ಕಾಯಕ ತತ್ವಕ್ಕೆ ಸವಿತಾ ಸಮಾಜ ಮಾದರಿ, ಶಿವಾನಂದ ಸ್ವಾಮೀಜಿ ಅಭಿಮತ. ಹುಲಸೂರು ಪಟ್ಟಣದ ಇಸಂಪಲ್ಲಿ ಭವಾನಿ ದೇವಸ್ಥಾನದಲ್ಲಿ ಸಂತ ಸೇನಾ ಮಹಾರಾಜ್ 835ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ. ಸವಿತಾ ಸಮಾಜ ನೈಜ ಕಾಯಕ ವರ್ಗವಾಗಿದ್ದು, ಕಾಯಕದಲ್ಲಿ ಕೈಲಾಸ ಕಾಣುವ ಶ್ರಮಿಕರಾಗಿದ್ದಾರೆ ಎಂದು ಶ್ರೀ ಗುರುಬಸವೇಶ್ವರ ಸಂಸ್ಥಾನ ಮಠದ ಪೂಜ್ಯ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಹೇಳಿದರು. ಪಟ್ಟಣದ ಹೊರವಲಯದಲ್ಲಿರುವ ಇಸಂಪಲ್ಲಿ ಭವಾನಿ ದೇವಸ್ಥಾನದಲ್ಲಿ ಬುಧವಾರ ಹಡಪದ್ ಸಮಾಜದವರಿಂದ ಸಂತ ಸೇನಾ ಮಹಾರಾಜರ 835ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಹುಲಸೂರು ಶ್ರೀಗಳು, ವಿಶ್ವಗುರು ಬಸವಣ್ಣನವರ ಕಾಯಕ ತತ್ವ ನಿಜವಾಗಿ ಪಾಲಿಸುತ್ತಿರುವ ಸಮುದಾಯ ಸವಿತಾ ಸಮಾಜವಾಗಿದೆ. ಜಗತ್ತಿಗೆ ಅತ್ಯಂತ ದೊಡ್ಡ ಕೊಡುಗೆ ಈ ಸಮಾಜ ನೀಡಿದೆ ಎಂದರು. ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದರೂ ತನ್ನ ವೃತ್ತಿ ಬಿಡಬಾರದು. ಯಾವುದೇ ವೃತ್ತಿ ಕೀಳಲ್ಲ. ಕಾಯಕದಲ್ಲಿ ಶ್ರೇಷ್ಠತೆ ಕಾಣಬೇಕಾದರೆ ಶ್ರದ್ಧೆ, ಪ್ರಾಮಾಣಿಕತೆ ಇರಬೇಕು ಎಂದು ಹೇಳಿದರು. ಮಾಜಿ ವಿಧಾನ ಪರಿಷತ್ನ ಸದಸ್ಯ ವಿಜಯ್ ಸಿಂಗ್ರವರು ಮಾತನಾಡಿ, ರಾಜ್ಯದಲ್ಲಿ ಇತ್ತೀಚೆಗೆ ಸಂತ ಸೇನಾ ಮಹಾರಾಜರ ಜಯಂತಿ ಹಾಗೂ ಪುಣ್ಯಸ್ಮರಣೆ ಅದ್ಧೂರಿಯಾಗಿ ಆಚರಣೆ ಮಾಡುತ್ತಿರುವುದು ಸಂತಸದ ಸಂಗತಿ. ಸೌಂದರ್ಯ ಸಮಾಜ ನಿರ್ಮಾಣದಲ್ಲಿ ನೂರಾರು ವರ್ಷಗಳಿಂದ ಸೇವೆ ಮಾಡುತ್ತಿರುವ ಸವಿತಾ ಸಮಾಜದ ಕಾರ್ಯ ಶ್ಲಾಘನೀಯ ಎಂದು ಬಣ್ಣಿಸಿದರು. ನೂರಾರು ವರ್ಷಗಳಿಂದ ಸಮಾಜ ಸೇವೆ ಮಾಡುತ್ತಿರುವ ಸವಿತಾ ಸಮಾಜ ಜನರು ನೈಜ ಕಾಯಕ ಜೀವಿಗಳು. ಬದಲಾದ ದಿನಮಾನಗಳಲ್ಲಿ ಯುವಕರು ತಮ್ಮ ವೃತ್ತಿಗೆ ಆಧುನಿಕ ಸ್ಪರ್ಶ ನೀಡುವ ಮೂಲಕ ಆರ್ಥಿಕವಾಗಿ ಸದೃಢರಾಗಬೇಕು. ನನ್ನ ವೃತ್ತಿ ನನಗೆ ಶ್ರೇಷ್ಠವೆಂಬ ಮನೋಭಾವ ಸಮಾಜದ ಯುವಕರಲ್ಲಿ ಬೆಳೆಯಬೇಕಾಗಿದೆ. ಸವಿತಾ ಸಮಾಜದ ಅಭಿವೃದ್ಧಿ ಸೇವೆಗಾಗಿ ಎಲ್ಲ ರೀತಿಯ ಸಹಕಾರಕ್ಕೆ ಮುಂದಾಗುವುದಾಗಿ ಹೇಳಿದರು. ನಿಮ್ಮ ಸಮುದಾಯದ ಬೇಡಿಕೆ ಈಡೇರಿಕೆಗೆ ಸ್ಪಂದನೆ ನೀಡುವ ನಿಟ್ಟಿನಲ್ಲಿ ಸಂತ ಸೇನಾ ಮಹಾರಾಜ್ ಹಡಪದ್ ಅಪ್ಪಣ್ಣರ ಸಮುದಾಯ ಭವನ ನಿರ್ಮಾಣಕ್ಕೆ ಈಗಾಗಲೇ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ತಮ್ಮ ಸಮುದಾಯದ ಕೆಲವು ಬೇಡಿಕೆ ಇವೆ. ಮುಂದಿನ ದಿನಗಳಲ್ಲಿ ಅವು ಈಡೇರಿಕೆಗೆ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ಭರವಸೆ ನೀಡಿದರು. ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಮಲ್ಲಪ್ಪ ದಬಾಲೆ, ಲತಾ ಹರ್ಕುಡೆ, ಸುಧೀರ್ ಕಡಾದಿ, ಆಕಾಶ್ ಕಂಡಾಳೆ, ದೇವೇಂದ್ರ ಪವಾರ್, ತುಕಾರಾಮ್ ಡವಾರೆ ಮಾತನಾಡಿದರು. ಸಂತ ಸೇನಾ ಮಹಾರಾಜರ ಕುರಿತು ವಿಶೇಷ ಉಪನ್ಯಾಸ BR Kaute ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾರಾಣಿ ಭೋಸ್ಲೆ, ಉಪಾಧ್ಯಕ್ಷೆ ಮೀರಾಬಾಯಿ ರಂಜಿತ್ ಗಾಯಕ್ವಾಡ್, ಸವಿತಾ ಸಮಾಜದ ತಾಲೂಕಾಧ್ಯಕ್ಷ ಪ್ರವೀಣ್ ಸೂರ್ಯವಂಶಿ, PKPS ಅಧ್ಯಕ್ಷ MG Rajole, Neelkanth Rathod, Navrang Azhar Ali, Siddaram Kamanna, Santosh Guttedar, Praveen Kadadi, Pappu Dane, Mansoor Davalji, Gausuddin, Ijaz Jahangir, Bhagwat Janba, Arvind Harpale, Santosh Gaikwad, Jagadish Detne ಸೇರಿದಂತೆ ಭಕ್ತರು ಪಾಲ್ಗೊಂಡಿದ್ದರು. ರಾಜ್ಕುಮಾರ್ ತೊಂಡಾರೆ ಅವರು ನಿರೂಪಿಸಿ ವಂದಿಸಿದರು.
ಏನ್ ಮಾಡ್ಬೇಕಂದ್ರೆ ದರ್ಶನ ಆಶೀರ್ವಾದ ಪಡ್ಕೊಳ್ಬೇಕು. ಯಾರು ಸಾಧು ಸಂತರ ದರ್ಶನ ಆಶೀರ್ವಾದ ಪಡ್ಕೊಳ್ತೀರಿ, ಅವ್ರ ಜೀವನ ಏನಾಗ್ತದೆ? ಕಲ್ಯಾಣ ಆಗ್ತದೆ ನೋಡಿ. ಯಾಕಂದ್ರೆ ಮಹಾತ್ಮರ ಸಂಘನೇ ಆಗಿರ್ತದೆ. ಮಹಾತ್ಮರ ಸಂಘದಲ್ಲಿ ಅದ್ಭುತವಾದಂಥ ಶಕ್ತಿ ಇರ್ತದೆ. ಒಮ್ಮೆ ಸಣ್ಣ ಉದಾಹರಣೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಿದ್ದಾಬದ ಅಂತ ಕೇಳಿದ. ಯಾರು? ನಾರದ ಕೇಳಿದ. ಅವ ಹೇಳಿದಾಗ ಪರಮಾತ್ಮ ಅಂತಾನು, ನೋಡು, ನನಗೆ ಕೇಳಬೇಡ, ನೀನು ಏನ್ ಮಾಡಂದ್ರೆ ಗಿಡದ ಮೇಲೆ ಇರ್ತದಲ್ಲ ಓತಿ ಕಟ್ತಾರೆ, ಆ ಓತಿ ಕಟ್ಟಕ್ಕೆ ಹೋಗಿ ಕೇಳೋದೆಲ್ಲ ಹೇಳ್ತದಂದ. ಅವ ಓತಿ ಕಟ್ಟ ಹೆಂಗೆ ಹೇಳ್ತದಂದ, ಯಾವ ನಾರದ ನೇರವಾಗಿ ಬಂದ ಏನ್ ಮಾಡ್ತಾನಂದ್ರೆ Hulsoor ಅಂತ ಊರಿಗೆ ಬಂದ. ಮೊದಲೇ Hulsoor ಅಂತ ಊರ ಹೆಸರು ಹೇಳಿದ್ರು. ಅವಾಗ ಬಂದು ಓತಿ ಕಟ್ಟ ಕೇಳ್ತಾನೆ, ಏನಂದ್ರೆ ಮಹಾತ್ಮರ ದರ್ಶನದಿಂದ ಏನು ಲಾಭ ಆಗ್ತದ ಅಂತ ಕೂಡಲೇ ಆ ಓತಿ ಕಟ್ಟ ಏನ್ ಮಾಡ್ತದಂದ್ರೆ ನಾರದ ನೋಡಿ ಸತ್ತು ಹೋಗ್ಬಿಡ್ತದ.
ಮತ್ತೆ ಗ್ರಾಮ ಪಂಚಾಯತ್ ಅವರೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಜಾಗನೂ ಮಾಡಿದ್ದಾರೆ, ಅದೊಂದು ಒಳ್ಳೆ ಕೆಲಸ ಮಾಡಿದ್ರು. ಮತ್ತೆ ಫಸ್ಟ್ ಅಲ್ಲಿ ಹೋಗಕ್ಕೆ ಒಂದೆರಡು ವರ್ಷದಿಂದ ಜಾಗನೇ ಇರ್ಲಿಲ್ಲ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೇನು ಒಂದು ಹೋಗಕ್ಕ ತಾವು ಮಾಡಿದ್ರ ಒಳ್ಳೆ ಒಳ್ಳೆ ನಿಮ್ಗೆ ಅಭಿನಂದನೆ ಸಲ್ಲಿಸಬೇಕು ಇವ್ರಿಗೆ. ತಾವು ಒಳ್ಳೆ ಕೆಲಸ ಮಾಡಿದ್ದೀರಿ, ಒಳ್ಳೇದಾಗ್ಲಿ ನಿಮ್ಗೂ. ಮತ್ತೆ ಇನ್ನೊಂದು ಬೇಡಿಕೆ ಏನಂದ್ರೆ ಅಲ್ಲಿ ಒಂದು ಸಮುದಾಯ ಭವನ ಮಾಡ್ಬೇಕಂತ, ಅದಕ್ಕೆ ನಾವೊಂದು ಸಮುದಾಯ ಭವನವನ್ನು ಸ್ಯಾಂಕ್ಷನ್ ಮಾಡಿದ್ದೀವಿ. ಈಗ ಸ್ಯಾಂಕ್ಷನ್ ಮಾಡಿಸಿ ಅಲ್ಲೊಂದು ಕೆಲಸನೂ ಸ್ಟಾರ್ಟ್ ಆಗುತ್ತೆ. ತಾವೆಲ್ಲ ಪೂಜೆ ಎಲ್ಲ ಮಾಡಿ ಇವತ್ತು ನಾಳೆ ಯಾವಾಗಾದ್ರೂ ಮಾಡಿಸ್ಕೊಂಡು ಅದೊಂದು ಸ್ಟಾರ್ಟ್ ಮಾಡಿ, ಮತ್ತೆ ಅಲ್ಲೊಂದು ಒಳ್ಳೆ ಒಳ್ಳೆ ಒಂದು ಸಮುದಾಯ ಭವನ, ಮತ್ತೆ ತಮ್ಗೆಲ್ಲ ಕೂತ್ಕೊಳ್ಳೋಕೆ ಒಂದು ಜಾಗನೂ ಬೇಕು. ಸಮಾಜದವರು ಸ್ವಲ್ಪ, ಸವಿತಾ ಸಮಾಜದವರು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿ ಇದ್ದಾರೆ, ಆದ್ರೆ ಕಡಿಮೆ ಇರ್ಲಿ ಜಾಸ್ತಿ ಇರ್ಲಿ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ಒಂದೇ ಉದ್ದೇಶದಿಂದ ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅದು ಪ್ರಯತ್ನ ಮಾಡ್ತೀವಿ. ಯಾವತ್ತು ಕೆಲಸ ಮಾಡಕ್ಕೆ ನಾವು ರೆಡಿ ಇದೀವಿ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ ಎಲ್ಲರಿಗೂ. ಮತ್ತೆ ಇದು ಬಹಳಷ್ಟು ಗ್ರಾಮಗಳು ಸೇರಬೇಕು, ಅದಕ್ಕೆ ಅವರು ಮಿನಿಸ್ಟರ್ಗೂ ಹೇಳಿದ್ದಾರೆ, ನಾವು ನಮ್ಮ ಕೈಯಿಂದ ಏನಾಗುತ್ತೆ, ಎಷ್ಟು ಬೇಗ ಆಗುತ್ತೆ ಆ ಕೆಲಸವನ್ನು ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ತಮ್ಮೆಲ್ಲರಿಗೂ ಹೇಳ್ತೇನೆ ನಾನು. ಮತ್ತೆ ಮೊನ್ನೆ ತಾನೇ ಮತ್ತೆ ಇನ್ನೊಂದು ಪ್ರಸ್ತಾವ ಹೇಳಿದ್ರು ಅವರು, ಏನಂತ ನಮ್ಮ ಜಾಂಬ ಅವರೆಲ್ಲ ಸೇರ್ಕೊಂಡು ಬಂದಿದ್ರು, ಬಹಳಷ್ಟು ಜನ ಬಂದಿದ್ರು. ಬಂದ್ಬಿಟ್ಟು ಅವರು ಇಲ್ಲಿ BO office ಒಂದು ಮಾಡ್ಬೇಕಂತ. BO office ಮಾಡ್ಬೇಕಂದ್ರೆ ಅದಕ್ಕೊಂದು ಕ್ರೈಟೀರಿಯಾ ಎಲ್ಲ ಇದೆ, ಕ್ರೈಟೀರಿಯಾ ಇಷ್ಟೇ ಜನ ಬೇಕು, ಇಷ್ಟು ಶಿಕ್ಷಕರೆಲ್ಲ ಬೇಕು ಅಂತ. ಆದ್ರೇನು ಅದು ನಾನು ಸ್ವತಃವಾಗಿ ನಮ್ಮ ಮಧು ಬಂಗಾರಪ್ಪ ಸಾಹೇಬರಿಗೆ ಮಾತಾಡ್ಕೊಂಡು ಒಂದು ಆದಷ್ಟು ಬೇಗ ಈ ಕೆಲಸ ಮಾಡಕ್ಕೆ, ಅದು ಸ್ವಲ್ಪ ಕಷ್ಟದ ಕೆಲಸ, ಲೇಟ್ ಆಗ್ಬೋದು, ಅದ್ರ ಪ್ರಯತ್ನ 100% ಮಾಡ್ತೀವಿ ಅಂತ ಹೇಳಿ.
ಇಲ್ಲಿ ಲದ್ದಿ ಸ್ವಾಮಿ ಅಂತ ಆಗೋದು ಹುಣಸೂರದವರು ಬಸವಣ್ಣನ ಕಾಲದಾಗ. ಹಡಪದ ಅಪ್ಪನೊಂದು ಮತ್ತು ಲದ್ದಿ ಸ್ವಾಮನೊಂದು ಮೂರ್ತಿಗಳು ಬನವಾಸಿ ಅಂತ ಒಂದು ಪಟ್ಟಣದ ಅಲ್ಲಿ ಚೆನ್ನಕೇಶ್ವರ ದೇವಾಲಯ ಅದ. ಈ ದೇವಾಲಯ, ಆ ದೇವಾಲಯದಾಗಿಂದ ಶಿಲ್ಪದ ಕೆತ್ತಿದ, ಅದ್ರ ಕೆಳಗೆ ಹೆಸರವ ಹಡಪದ ಅಪ್ಪನಂದದ, ಲದ್ದಿ ಸ್ವಾಮನಂದದ. ಯಾಕೆ ಮಾತನ್ನು ಹೇಳ್ತೀನಿ ಅಂದ್ರೆ, ಸೇನಾ ಮಹಾರಾಜರ ಜಯಂತಿ ಶುರು ಹಿಡಿದು ಇವತ್ತಿನ ತನಕ ಇವತ್ತು ನಾ ಏನೋ ಮಾತಾಡ್ಬೇಕಿದ್ದ, ಅದಕ್ಕಿಂತ ಮೊದಲು ಏನದ ಅಂತಂದ್ರೆ ವಿಜಯಕುಮಾರ್ MLC ಹೇಳಿದ್ರು, ಇಲ್ಲಿ ಸೇನಾ ಭವನ್ ಕಟ್ಸದ ಅಂತ ಹೇಳಿದ್ರು.
ಒಂದು ಬಾದವಗಡ ಅನ್ನುವಂಥ ಊರಲ್ಲಿ 1190ರಲ್ಲಿ ಅವರು ಜನಿಸಿದ್ರು. ಮಧ್ಯಪ್ರದೇಶ ಅವರ ಒಂದು ಹುಟ್ಟೂರಾದ್ರೂ ಕೂಡ ಅವರ ಒಡನಾಟ ಮಹಾರಾಷ್ಟ್ರದ ಜೊತೆಗೆ ಬಹಳಷ್ಟಿತ್ತು. ಪಂಢರಪುರದ ವಿಠ್ಠಲನ ಒಂದು ಭಕ್ತರಾಗಿರುವಂತಹ ಸಂತ ಸೇನಾ ಮಹಾರಾಜರು ಬಾಲ್ಯದಿಂದಲೇ ಬಹಳಷ್ಟು ಚತುರ ಬುದ್ಧಿವಂತರಾಗಿದ್ದರು. ಏಕೆಂದ್ರೆ ಅವರ ತಂದೆ ಪ್ರಮುಖರಾಗಿ ಅವರ ತಂದೆಯ ಒಂದು ಕಾಯಕ ಅಂದ್ರೆ ಚೌಲಿಕ ಕೆಲಸ. ಅಂದಿನ ಬಾದಶಾಹನ ದರ್ಬಾರದಲ್ಲಿ ಚೌಲಿಕರ ಒಂದು ಕೆಲಸ ಮಾಡುವಂತ ಗೌರವ ಅವರ ಮನೆತನಕ್ಕೆ ಸೇರಿರುತ್ತೆ. ಪ್ರೇಮ್ ಕುಮಾರ್ ಬಾಯಿಯವರ ತಾಯಿಯಾಗಿದ್ದು, ತಂದೆ ಈ ದೇವಿದಾಸ್ ಪಂತ್ ಅಂತ ಅವ್ರು ಬಹಳಷ್ಟು ದೈವಿಕ ಸಂಭೂತರಾಗಿದ್ರು. ದೇವರ ಆರಾಧನೆಯಲ್ಲಿ ಯಾವಾಗಲೂ ಸದಾ ತೊಡಗಿದ್ರು. ಒಂದ್ ಕಡೆಗೆ ಕಾಯಕ, ಇನ್ನೊಂದ್ ಕಡೆಗೆ ದೈವಿ ಪೂಜೆ ಬಹಳಷ್ಟು ಅವ್ರ ಮನೆಯಲ್ಲಿತ್ತು. ಕೇವಲ ದೈವಿಕ ಅಷ್ಟೇ ಅಲ್ಲ, ಸಮತಾವಾದದ ವಿಚಾರಧಾರೆ ಜೊತೆಗೆ ವೈಜ್ಞಾನಿಕ ಚಿಂತನೆ ಅವರ ಕುಟುಂಬದಲ್ಲಿ ಬಹಳಷ್ಟು ಇರೋದ್ರಿಂದ ಸಂತ ಸೇನಾ ಮಹಾರಾಜರ ಮೇಲೆ ಅದು ಬಹಳಷ್ಟು ಪ್ರಭಾವ ಬೀರಿದೆ.